ಸ್ನೇಹಿತರೆ, ಈಗ ನಿತ್ಯ ಮನೆಯಲ್ಲಿ ಹಾಕಲೇಬೇಕಾಗಿರುವಂಥ ಕೆಲವೊಂದು ರಂಗೋಲಿಗಳವ, ಅವುಗಳನ್ನು ತಿಳಿಸ್ಕೊಡ್ತೇನೆ ಅಂತ. ನಿತ್ಯ ನಿಮಗೆ ಎಷ್ಟೇ ಕೆಲಸದ ಒತ್ತಡ ಇದ್ದರೂ ಇಷ್ಟು ರಂಗೋಲಿ, ಯಾವ್ಯಾವ ರಂಗೋಲಿ ಅಂತ ಹೇಳ್ತೇನೆ, ಆ ರಂಗೋಲಿಯನ್ನು ನಿತ್ಯ ಮನೆಯಲ್ಲಿ ಹಾಕ್ತಾ ಹೋಗ್ರಿ. ನಿಮ್ಮ ಮನೆಯಲ್ಲಿ ನೀವೇನು ದೊಡ್ಡ ದೊಡ್ಡ ಪೂಜೆ ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ನೀವು ಹಾಕಿದ ರಂಗೋಲಿಯಿಂದ ನಿಮ್ಮ ಮನೆಯಲ್ಲಿ ಎಷ್ಟೋ ದಾರಿದ್ರ್ಯ ಕಡಿಮೆ ಆಗ್ತದೆ. ಯಾಕಂದ್ರೆ ರಂಗೋಲಿಗೆ ಅಷ್ಟೊಂದು ಶಕ್ತಿ ಅದ. ಈಗ ನಿತ್ಯ ಮನೆಯಲ್ಲಿ ಹಾಕಲೇಬೇಕಾದಂಥ ಕೆಲವು ರಂಗೋಲಿಗಳದ, ಅದರ ಮಹತ್ವ ಏನು, ಯಾಕೆ ನಾನು ನಿಮಗೆ ಈ ರಂಗೋಲಿಗಳನ್ನ ಹಾಕ್ರಿ ಅಂತ ಹೇಳ್ತೇನೆ, ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಕೆಲವೊಬ್ರು ಹೇಳ್ತೀರಿ, ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ದೇವ್ರ ಮುಂದೆ ಅಷ್ಟೊಂದು ರಂಗೋಲಿ ಹಾಕ್ಲಿಕ್ಕೆ ಜಾಗ ಇಲ್ಲ. ಜಾಗ ಇಲ್ದಿದ್ರೆ ಏನಾಯ್ತು, ಒಂದು ಮಣಿಯನ್ನು ತೆಗೆದುಕೊಂಡು ಬಂದು ಅದ್ರ ಮೇಲೆ ಹಾಕಿ ದೇವರ ಮನೆಯಲ್ಲೇ ಇಡಬೇಕು ಅಂತ ಏನಿಲ್ಲ, ಅಡುಗೆ ಮನೆಯಲ್ಲಿ ಕೂಡ ಒಂದು ಒಳ್ಳೆಯ ಜಾಗದಲ್ಲಿ ಇಡ್ಬೋದು. ಕೇವಲ ದೇವರ ಮುಂದೆ ಕೂತ್ಕೊಂಡು ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ರಂಗೋಲಿಯನ್ನು ಹಾಕಬೇಕು. ಅದಕ್ಕೆ ಕೃಷ್ಣಾರ್ಪಣ ಮಸ್ತು ಅರ್ಶಿನ ಇರಿಸಿ ಅಕ್ಷತೆಯನ್ನು ಹಾಕಿ ಕೃಷ್ಣಾರ್ಪಣ ಮಸ್ತು ಅಂದು ಅದನ್ನು ಅರ್ಪಿಸಿದ ಮೇಲೆ ಅದನ್ನು ತೊಗೊಂಡು ಬಂದು ನೀವು ಅಡುಗೆ ಮನೆಯಲ್ಲಿ ಸಹ ಇಟ್ಟುಕೊಂಡು ಅದನ್ನು ದರ್ಶನ ಮಾಡಿದರೆ ಸಾಕು, ಎಷ್ಟು ಪಾಪರಹಿತರಾಗ್ತೇವೆ, ಪಾಪ ಮಾಡಿದ ಪಾಪಗಳೆಲ್ಲವೂ ಕಳೀತ ಅಂತ. ಅದರಲ್ಲಿ ಮೊದಲನೇದಾಗಿ ನಾವು ನಿತ್ಯ ದೇವರ ಮುಂದೆ ಒಂದು ಶ್ರೀಕಾರವನ್ನು ಹಾಕಲೇಬೇಕು. ಎಲ್ಲಿ ಶ್ರೀಕಾರ ಇರ್ತದೋ ಅಲ್ಲಿ ಲಕ್ಷ್ಮೀ ವಾಸ ಇರ್ತದೆ. ನಿತ್ಯ ದೇವರ ಮನೆ ಮೇಲೆ ಆಗಿರ್ಬೋದು, ದೇವರ ಮುಂದೆ ಆಗಿರ್ಬೋದು, ಸ್ವಚ್ಛವಾಗಿ ನಿತ್ಯ ಸ್ನಾನ ಮಾಡ್ಕೊಂಡು ಬಂದು ಹಳೆ ರಂಗೋಲಿ ತೆಗಿಬೇಕು. ಹೊಸ ರಂಗೋಲಿಯನ್ನು ನಿತ್ಯ ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ರಂಗೋಲಿ, ಎಷ್ಟು ಯಾವ ರೀತಿ ಬರುತ್ತೋ ಆ ರೀತಿಯಾಗಿ ಒಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ನಿಮ್ಮ ಕುಲದೇವರ ನಾಮಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಂತರ ಪದ್ಮವನ್ನು ಹಾಕ್ಕೊಳ್ಬೇಕು. ಈಗಾಗಲೇ ನಾ ಪದ್ಮ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಟ್ಟೇನಿ. ಪದ್ಮ, ಶಂಖ, ಚಕ್ರವನ್ನು ಹಾಕ್ಕೊಳ್ಬೇಕು. ಚಕ್ರವನ್ನು ನಾವು ಯಾಕೆ ಹಾಕ್ಕೊಳ್ಬೇಕು ಅಂತ ಹೇಳಿ ಹೇಳ್ತೇವೆ ಅಂದರೆ, ಆದಿತ್ಯ ಪುರಾಣ ಅಂತರ್ಗತವಾಗಿ ವೆಂಕಟೇಶ ಮಹಾತ್ಮೆಯಲ್ಲಿ ಹೇಳ್ತಾರೆ, ಮಹಾಜ್ಞಾನತೋ ಭೀತ್ವ ಕೃತ್ವಾಜ್ಞಾನ ಪ್ರಕಾಶನಂ ತನ್ಮಾರ್ಗದರ್ಶನಾರ್ಥಾಯ ಚಕ್ರರೇಖಾಂ ಪದೇ ಧರಃ ಅಂತೇಳಿ. ನಾವು ರೇಖೆಯಲ್ಲಿ ಮನೆಯಲ್ಲಿ ಚಕ್ರವನ್ನು ಬಿಡಿಸಿದಾಗ ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ಅಂಧಕಾರವನ್ನು ಹೊಡೆದೋಡಿಸ್ತದಂತ. ಬೆಳಕನ್ನು ನೀಡುವುದು ಅಂದರೆ ನಮ್ಮಲ್ಲಿರುವಂಥ ಆ ಸುದರ್ಶನ ಚಕ್ರ ಎಂತಹ ಒಂದು ವೈರಿಯನ್ನು ಕೂಡ ಹೊಡೆದು ಓಡಿಸ್ತದಂತ. ನಮ್ಮ ಮನೆಯಲ್ಲಿರುವಂಥ ಎಂತಹ ಒಂದು ಕಷ್ಟ ದಾರಿದ್ರ್ಯ ಎಲ್ಲವನ್ನ ಹೊಡೆದೋಡಿಸುವಂಥ ಶಕ್ತಿ ಆ ಸುದರ್ಶನ ಚಕ್ರಕ್ಕದ. ಅದಕ್ಕಾಗಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ದೇವರ ಬಲಭಾಗದಲ್ಲಿ ಯಾವಾಗಲೂ ಸುದರ್ಶನ ಚಕ್ರವನ್ನು ಹಾಕಬೇಕು. ಈಗಾಗಲೇ ಶಂಖಚಕ್ರವನ್ನು ಯಾವ ರೀತಿ ಹಾಕಬೇಕು ಅಂತ ಬಹಳಷ್ಟು ಸಲ ತೋರಿಸ್ಕೊಟ್ಟೆ ನಾನು ನಿಮ್ಗೆ. ಸುದರ್ಶನ ಚಕ್ರ ಯಾವಾಗಲೂ ದೇವರ ಬಲಭಾಗದಲ್ಲಿ ಬರಬೇಕು, ಎಡಭಾಗದಲ್ಲಿ ಶಂಖವನ್ನು ಹಾಕಬೇಕು. ಯಾವಾಗ ನಾವು ಸುದರ್ಶನ ಚಕ್ರವನ್ನು ಅಂದರೆ ದೇವರ ಬಲಭಾಗದಲ್ಲಿ ಚಕ್ರವನ್ನು ಹಾಕಿದಾಗ ಆ ಚಕ್ರ ನಮ್ಮನ್ನು ರಕ್ಷಣೆ ಮಾಡಲಿಕ್ಕೆ ಸದಾ ನಮ್ಮ ಮನೆಯಲ್ಲಿ ಸಾಕ್ಷಾತ್ ಭಗವಂತ ವಾಸವಾಗಿರ್ತದಂತ. ಅದಕ್ಕಾಗಿ ಭಗವಂತನ ರೂಪದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ದೇವರ ಬಲಭಾಗದಲ್ಲಿ ಯಾವಾಗಲೂ ಚಕ್ರವನ್ನು ಹಾಕಬೇಕು. ನಂತರ ಎಡಭಾಗದಲ್ಲಿ ಶಂಖ ಚಿಹ್ನೆಯನ್ನು ಬರಿಬೇಕು. ಶಂಖ ಚಿಹ್ನೆಯನ್ನು ಯಾಕೆ ಬರಿಬೇಕು? ಆ ಶಂಖ ಚಿಹ್ನೆಕ್ಕೆ ಎಷ್ಟೊಂದು ಮಹತ್ವದ. ಆ ರೇಖೆಯಲ್ಲಿ ನಾವು ಚಿಹ್ನೆಯನ್ನು ಬಿಡಿಸಿದಾಗ, ಶಂಖವನ್ನು ನಾವು ರಂಗೋಲಿಯಲ್ಲಿ ಹಾಕಿದಾಗ ಸರ್ವವಿದ್ಯಾದಾಮೀತಿ ಧರರೇಖಾಂ ಪದೇ ದರಹ ಅಂಥೇಳಿ, ಅಂದರೆ ರೇಖೆಯಲ್ಲಿ ನಾವು ಶಂಖವನ್ನು ಅಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡ್ತಾ ರಂಗೋಲಿಯನ್ನು ಹಾಕಿದಾಗ ಸಾಕ್ಷಾತ್ ಶ್ರೀದೇವಿ ಆ ಶಂಖಕ್ಕೆ ಅಭಿಮಾನಿ ದೇವತೆ ಅಂತೆ. ಆಕೆ ಎಲ್ಲರ ವಾಕ್ ಮನಸ್ಸಿನ ಅಭಿಮಾನಿ ದೇವತೆ ಅಂತ ಹೇಳ್ತೇವೆ. ವಾಕ್ ಅಂತಂದರೆ ಮಾತನಾಡುವುದು, ಮನಸ್ಸಿನ ಅಭಿಮಾನಿ ದೇವತೆ. ನಾವು ಶಂಖವನ್ನು ಭಗವಂತನ ಸ್ಮರಣೆಯನ್ನು ಮಾಡ್ತಾ ರಂಗವಲ್ಲಿ ಹಾಕಿದಾಗ ನಮ್ಮ ಮನಸ್ಸು ಇಡೀ ದಿವಸ ಸಮಾಧಾನದಿಂದ ಇರ್ತದೆ. ಯಾಕಂದರೆ ಸಾಕ್ಷಾತ್ ಶ್ರೀದೇವಿ ನಾವೇನು ಹಾಕ್ತೀವಲ್ಲ ಭಗವಂತ ನಾಮಸ್ಮರಣೆಯನ್ನು ಮಾಡ್ತಾ ಶಂಖವನ್ನು ಬಿಡಿಸಿದಾಗ ಅಲ್ಲಿ ದೇವಿಯ ವಾಸ ಇರ್ತದೆ. ಆ ಶಂಖವನ್ನು ನಾವು ನೋಡಿದಾಗ ನಮ್ಮ ಮನಸ್ಸಿನಲ್ಲಿ ನಾನಾ ರೀತಿಯ ಗೊಂದಲಗಳಿದ್ದರೂ ಕೂಡ ಅವೆಲ್ಲವೂ ಸಮಾಧಾನ ಆಗ್ತದೆ. ಮನಸ್ಸಿನ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ. ಸಕಲ ಶಾಸ್ತ್ರಗಳ ಅಭಿಮಾನಿ ದೇವತೆ ಕೂಡ ಶ್ರೀದೇವಿ. ನಿತ್ಯ ನಾವು ಮನೆಯಲ್ಲಿ ಶಂಖವನ್ನು ಹಾಕ್ತಾ ಹೋದಂತೆ ಮನಸ್ಸಿಗೆ ಸಮಾಧಾನ, ಮನೆಯಲ್ಲಿ ಶಾಂತಿ, ನೆಮ್ಮದಿ ಇರ್ತದೆ. ಅಷ್ಟೇ ಅಲ್ಲ, ನಮ್ಮ ಮಕ್ಕಳು ಕೂಡ ಕೆಟ್ಟ ಹಾದಿಯನ್ನು ಹಿಡಿಯೋದಿಲ್ಲ. ಅದಕ್ಕಾಗಿ ನಿತ್ಯ ನಾವು ಚಕ್ರ ಮತ್ತು ಶಂಖವನ್ನು ಮನೆಯಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಹಾಕಿದಾಗ ಸಕಲ ವಿದ್ಯೆಗಳ ನಮಗೆ ಮಕ್ಕಳಿಗಾಗಿರ್ಬೋದು, ನೀವೇನಾದರೂ ವಿದ್ಯೆಗಳನ್ನು ಕಲಿತಿರ್ಬೋದು, ನಿಮಗೂ ಕೂಡ ಆ ವಿದ್ಯೆ ಬೇಗ ತಲೆಗೆ ಹತ್ತದ. ಅದಕ್ಕಾಗಿಯೇ ಈ ವೆಂಕಟೇಶ ಮಹಾತ್ಮೆಯಲ್ಲಿ ಸರ್ವವಿದ್ಯಾಂ ದದಾಮೀತಿ ಧರರೇಖಾಂ ಪದೇ ದರಹ ಅಂಥೇಳಿ. ಅದಕ್ಕಾಗಿ ಮನೆಯಲ್ಲಿ ಶಂಖವನ್ನು ಹಾಕ್ತಾ ಇರಬೇಕು. ತುಳಸಿ ಮುಂದೆ ಹಾಕಬೇಕು, ನಿತ್ಯ ದೇವರ ಮುಂದೆ ಹಾಕಬೇಕು, ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಹಾಕಬೇಕು, ಏಕಾದಶಿ ಮಾಡಿದಾಗಂತೂ ತಪ್ಪದೇ ಹಾಕಬೇಕು. ಶಂಖಚಕ್ರವನ್ನು ಹಾಕಿದ ಮೇಲೆ ನಾನು ಯಾವಾಗಲೂ ನಿಮ್ಗೆ ಹೇಳ್ತಿರ್ತೀನಿ, ಗದೆಯ ಚಿಹ್ನೆಯನ್ನು ಹಾಕ್ರಿ. ಗದೆಯ ಚಿಹ್ನೆ ಅಂತಂದರೆ ಗದೆಯನ್ನು ಯಾಕೆ ಹಾಕಬೇಕು ಅಂದರೆ, ದೈತ್ಯ ರಕ್ಷ ಪಿಶಾಚಾದೀನ್ ಕೂಷ್ಮಾಂಡ ಬ್ರಹ್ಮರಾಕ್ಷಸಾನ್ ಸಂಚೂರ್ಣ ಯಾಮಿತಿ ಹರೇ ಗದಾರೇಖ ಪದೇದರಹ. ಅಚ್ಯುತನಿಗೆ ಅತ್ಯಂತ ಪ್ರಿಯವಾದ ಗದೆಯದು. ನಾವು ಗದೆಯ ಚಿತ್ರವನ್ನು ಹಾಕಿ, ಗದಾ ಅಂತ ಹೇಳ್ತೇವಲ್ಲ, ಗದಾ ಚಿಹ್ನೆಯನ್ನು ಹಾಕಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಹಾಕ್ತೇ ಇದ್ದರೆ ಮನೆಯಲ್ಲಿ ಕೆಲವೊಬ್ಬರಿಗೆ ಪಿಶಾಚಿ ಕಾಟ, ನಾನಾ ಥರದ ಮಾಟ ಮಂತ್ರ, ಈ ರೀತಿಯಾಗಿ ಮನೆಯಲ್ಲಿ ನಾನಾ ಥರದ ಏನೇ ದೋಷಗಳಿದ್ದರೂ ಅಸುರಿ ಶಕ್ತಿಯನ್ನು ಬಡಿದು ಸದೆ ಬಡ್ದಂಥ ಆ ಗದಾ ಚಿಹ್ನೆಯನ್ನು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಹಾಕಿದಾಗ ನಮ್ಮ ಎಲ್ಲ ವಿಪತ್ತಿನಿಂದ ನಾವು ಪಾರಾಗ್ತೇವೆ. ಆ ವಿಪತ್ತುಗಳು ನಿತ್ಯ ಭಗವಂತನಲ್ಲಿ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಗದಾ, ಶಂಖ, ಚಕ್ರ, ಗದಾ, ಪದ್ಮವನ್ನು ಹಾಕಿದಾಗ ಎಲ್ಲ ವಿಪತ್ತುಗಳಿಂದ ಮುಕ್ತನಾಗ್ತಾನೆ ಮನುಷ್ಯ. ಅದಕ್ಕಾಗಿ ನಿತ್ಯ ಮನೆಯಲ್ಲಿ ಗದೆಯನ್ನು ಸಹ ಹಾಕಬೇಕು. ಈಗಾಗಲೇ ನಾನು ತೋರಿಸ್ಕೊಟ್ಟೀನಿ, ಅಕಸ್ಮಾತ್ ನೋಡಿಲ್ಲ ಅಂದರೆ ಆ ವಿಡಿಯೋನ ನಾನು ನಿಮಗೆ ಲಿಂಕನ್ನು ಕಳಿಸ್ತೀನಿ. ಇನ್ನು ಗದೆಯನ್ನು ನಾವು ಬಲಭಾಗದಲ್ಲಿ ಹಾಕಿ ಮತ್ತೆ ಪದ್ಮವನ್ನು ಎಡಭಾಗದಲ್ಲಿ ಹಾಕಬೇಕು. ಮೇಲೆ ಶ್ರೀಕಾರವನ್ನು ಹಾಕಿ ಮಧ್ಯದಲ್ಲಿ ಪದ್ಮವನ್ನು ಹಾಕಬೇಕು, ಶಂಖಚಕ್ರವನ್ನು ಹಾಕಬೇಕು. ನಂತರ ಗದೆಯನ್ನು ದೇವರ ಬಲಭಾಗದಲ್ಲಿ ಹಾಕಿ ಎಡಭಾಗದಲ್ಲಿ ನಾವು ಪದ್ಮವನ್ನು ಹಾಕಬೇಕು. ಪದ್ಮವನ್ನು ಯಾಕೆ ಹಾಕ್ತೇವೆ? ಸಾಕ್ಷಾತ್ ಲಕ್ಷ್ಮೀ ದೇವಿ ಪದ್ಮದಲ್ಲಿ ವಾಸವಾಗಿರ್ತಾಳಂತೆ. ಯಾವಾಗಲೂ ಭಗವಂತನ ಒಂದು ಪದ್ಮಾದೇವಿಯ ಆವಾಸ ಅಂತ ಹೇಳ್ತೀವಿ. ಅಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿ ತನ್ನ ಮಗನಾದಂಥ ನಾಲ್ಮೋಘ ಪ್ರಾಣದೇವ ಸಕಲ ದೇವತೆಗಳೊಂದಿಗೆ ಆ ಪದ್ಮದಲ್ಲಿ ವಾಸ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಅಥೋ ರಜಸ್ಥ ಭೂನಾಮಿಕ ಪದ್ಮಂ ಭೂದ್ದರೇಹಿ ಅಂತ ಹೇಳಿ. ಅಂದರೆ ಸಾಕ್ಷಾತ್ ಧರಣಿ ದೇವಿ ಆ ಪದ್ಮಕ್ಕೆ ಅಭಿಮಾನಿ ದೇವತೆಯಂತೆ. ನಿತ್ಯ ಮನೆಯಲ್ಲಿ ಪದ್ಮವನ್ನು ನಾವು ಹಾಕ್ತಾ ಹೋದಂತೆ ನಮಗೆ ಭೂಮಿ ಮನೆ ಕಟ್ಟಿಲ್ಲ, ಸ್ವಂತ ಮನೆಯಲ್ಲ, ಈ ರೀತಿಯಾಗಿ ನಮಗೆ ನಾನಾ ಥರದ ತೊಂದರೆಗಳಿದ್ದರೂ ಕೂಡ ಆ ಎಲ್ಲ ತೊಂದರೆಗಳನ್ನು ನಾವು ನಿತ್ಯ ಮನೆಯಲ್ಲಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಪದ್ಮವನ್ನು ಹಾಕ್ತಾ ಹೋದರೆ ಆ ಎಲ್ಲ ಸಂಕಷ್ಟಗಳಿಂದ ನಾವು ದೂರ ಆಗ್ತೇವೆ. ಸಾಕ್ಷಾತ್ ಭೂದೇವಿಗೆ ಅಭಿಮಾನಿ ದೇವತೆಯಾಗಿರುವಂಥ ಪದ್ಮವನ್ನು ಅಲ್ಲಿ ಭಗವಂತ ನಾಮಸ್ಮರಣೆ ಮಾಡ್ತಾ ನಿತ್ಯ ಮನೆಯಲ್ಲಿ ಹಾಕಬೇಕು. ಇಷ್ಟು ರಂಗೋಲಿಗಳನ್ನು ನೀವು ನಿತ್ಯ ಮನೆಯಲ್ಲಿ ಹಾಕಬೇಕು. ಅದರ ಜೊತೆ ಆಕಳಕರು ಈಗಾಗಲೇ ಹೇಳ್ಕೊಟ್ಟೆ ನಾನು ನಿಮಗೆ, ಸುರಭಿ ಅಂಥೇಳಿ ಆಕೆ ಕಾಮಧೇನು ಕಲ್ಪವೃಕ್ಷ ಅಂತ ಹೇಳ್ತೀವಿ. ಅಂದರೆ ಬೇಡಿದ ಇಷ್ಟಾರ್ಥವನ್ನು ಕೊಡುವಂಥದ್ದು ಆಕಳಕರು ಹಾಕಬೇಕು. ಇನ್ನು ನೀವು ಉಳಿದ ರಂಗೋಲಿ ಏನಿರ್ತದಲ್ಲ ಇಷ್ಟನ್ನು ನೀವು ನಿತ್ಯ ಎಷ್ಟೇ ಕೆಲಸಗಳಿರಲಿ ಇಷ್ಟು ರಂಗೋಲಿಗಳನ್ನು ಮಾತ್ರ ದೇವರ ಮುಂದೆ ನಿತ್ಯ ಹಾಕಲೇಬೇಕು. ಯಾರ ಮನೆಯಲ್ಲಿ ಇಷ್ಟು ರಂಗೋಲಿ ಇರ್ತದೋ ಅಲ್ಲಿ ಸಾಕ್ಷಾತ್ ಲಕ್ಷ್ಮೀ ಸಹಿತ ವಿಷ್ಣು ದೇವರು ವಾಸವಾಗಿರ್ತಾರೆ ಅಂಥೇಳಿ ಆ ದೇವರ ಮನೆಯಲ್ಲಿ ಹಾಕಿದಂಥ ಆ ರಂಗೋಲಿಗೆ ಅದರದ್ದೇ ಆಗಿರುವಂಥ ಒಂದು ಕಳೆ ಇರ್ತದೆ. ಮುಂದೆ ನೀವು ನೇಮ ನಿತ್ಯದ ರಂಗೋಲಿ ಎಷ್ಟೇ ನಾನಾ ಥರದ ರಂಗೋಲಿ ಹಾಕ್ರಿ, ಮೊದಲು ಇಷ್ಟು ರಂಗೋಲಿ ಹಾಕಿದ ಮೇಲೆ ಉಳಿದ ರಂಗೋಲಿಗಳನ್ನು ಹಾಕಬೇಕು. ಯಾವಾಗ ನಾವು ಇಷ್ಟು ರಂಗೋಲಿಯನ್ನು ಹಾಕಿ ನಿತ್ಯ ನೀವು ಶ್ರೀಕೃಷ್ಣಾರ್ಪಣ ಮಸ್ತು ಅಂಥೇಳಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಹೋಗ್ತಾ ಅಂದರೆ ನಿತ್ಯ ಮಾಡ್ತಾ ಹೋಗ್ರಿ, ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ.
ನಿತ್ಯ ನೀವು ಒಂದು ಜೊತೆ ಶಂಖಚಕ್ರ ಹಾಕ್ಬೋದು, 1ರಿಂದ 10 ಜೊತೆ ಶಂಖಚಕ್ರ ಸಹ ಹಾಕ್ಬೋದು. ಎಷ್ಟು ಸಾಧ್ಯನೋ ನಿಮಗೆ ಅಷ್ಟು ಶಂಖ ಚಕ್ರಕ್ಕೆ ಅಷ್ಟೊಂದು ಮಹತ್ವದ. ಬೇರೆ ಯಾವ ರಂಗೋಲಿ ನಂಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಆಗೋದಿಲ್ಲ ಅನ್ನೋರು ನಿತ್ಯ ಇಷ್ಟು ರಂಗೋಲಿ ಆದರೂ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ದೇವರ ಮುಂದೆ ಒಂದು ಇಷ್ಟು ರಂಗೋಲಿಗಳನ್ನು ಹಾಕಿ ಕೃಷ್ಣಾರ್ಪಣ ಮಸ್ತು ಒಂದು ತುಪ್ಪದ ದೀಪವನ್ನು ನಿತ್ಯ ಹಚ್ಚಿ ನೋಡ್ರಿ, ನಿಮ್ಮ ಜೀವನದಲ್ಲಿ ಎಷ್ಟೊಂದು ಬದಲಾವಣೆಯನ್ನು ಕಾಣ್ತೀರಿ. ಈ ರೀತಿಯಾಗಿ ಇನ್ನೂ ಬೇಕಾದಷ್ಟು ರಂಗೋಲಿಗೆ ಅದರದ್ದೇ ಆದ ಮಹತ್ವದ ಮತ್ತೆ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.